ಅಣ್ಣ ತಾಂಡಿದ್ದ ಏನ್ ರೇಟಿಗೆ ಆಯ್ತು ಅಣ್ಣ? 26,500. ಸ್ವಲ್ಪ ಮಕ ತೋರಿಸ್ತೀಯ ಅಣ್ಣ? 26,000, 26,500 ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ? 35,000 ಹೇಳಿದ್ರು. 26,000ಕ್ಕೆ. ಏ ಹಬ್ಬಕ್ಕ? ಹಬ್ಬಕ್ಕ ಕುರಿಯಕ್ಕೆ ಬೀಜಕ್ಕೆ.
ಬೀಜಕ್ಕೆ.
ಹಾ
ವ್ಯವಹಾರ ಮಡಿಮೆ ಕೊಡ್ತೀವಿ ಅಂದ್ರೆ.
ಅಣ್ಣ, ವ್ಯಾಪಾರ ಆಗಿದ್ದ?
ಹಾಂ, 13 ಹಂಗ.
ಏನ್ ರೇಟಿಗೆ ಅದು ಅಣ್ಣ? 13,000 ಹಂಗ ಅದು. ಏನ್ ರೇಟ್ ಹೇಳಿದ್ರು?
ಅವ್ರು 14.5 ಹಂಗೆ ಹೇಳಿ.
14.5 ಹಂಗ ಹೇಳಿದ್ರು. ಸಾಕಕ್ಕ?
ಹ್ಞೂ, ಸಾಕು. ಕುರಿ ಮಾಡ್ತೇವೆ, ಕುರಿ.
ಅಕ್ಕ ತಾಂಡಿದ್ದ ಮರಿ ಏನ್ ರೇಟಿಗೆ ತಾಂಡ್ರಕ್ಕ? 6,500. ಸಾಕಕ್ಕ? ಒಂದ್ 3 ತಿಂಗಳು ಸಾಕಿ ಆಮೇಲೆ ಮಾರಾಟ ಮಾಡ್ತೀರಾ? ಏನ್ ರೇಟ್ ಅಣ್ಣ? ಎಷ್ಟು? 16.5. ಜೊತೆ ಜೊತೆ 16,500. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ,
ಹೇಳಣ್ಣ.
13.5 ಹೇಳಿ.
13,500.
ಯಾವ್ದಣ್ಣ ಚಾನಲ್?
Chandravalli Express. ಏನ್ ರೇಟ್ ಹೇಳ್ತೀಯಣ್ಣ?
10.5.
10,500. ಹಿರಿಯರಿಗೂ ಬಂದಿದ್ನಲ್ಲ?
ವಿಡಿಯೋ ಮಾಡಿದಪ್ಪ, ಬರ್ಲಿಲ್ಲ ಫೋನ್.
ಏ ಬಂತು, ಯೂಟ್ಯೂಬ್ನ ಬರ್ತದ ನೋಡ್ರಿ, ಇವಾಗ ಸಾಯಂಕಾಲ ಬರ್ತದೆ.
ನಾನು ಅವತ್ತು ನೋಡ್ದೆ.
ಅಣ್ಣ ತಾಂಡಿದ್ದ ಕೊಡೋದ ಅಣ್ಣ? ತಾಂಡ್ರಾ? ಏನ್ ರೇಟಿಗೆ ತಾಂಡ್ರಿ? ಒಂದು 12,000. ಎರಡು ಒಬ್ರು ತಗೆ ತಾಂಡಿದ್ದಾಯ 24,000 ರೂಪಾಯಿಗೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
11.5 ಹೇಳ್ತೀವಿ.
11,500 ಒಂದು. ಯಾವೂರಣ್ಣ?
ನಮ್ದು ಚಿನ್ಕಟ್ಟೆ, ಮಾರದಕೆರೆ ಹತ್ರ, ಹೊಸದುರ್ಗ ತಾಲೂಕು.
ಹೊಸದುರ್ಗ ತಾಲೂಕಾ? 11,500 ಒಂದು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಆಲ್ ರೌಂಡ್ ಎಲ್ಲ ಸಂತೆಗೂ ಹೋಗ್ತೀವಿ.
ಅಲ್ರ ಹೊಸದುರ್ಗನೂ ಹೋಗ್ತೀರಾ?
ಹೊಸದುರ್ಗ, ಹಿರಿಯೂರು, ಸಿರಾ, ಚಿತ್ರದುರ್ಗ, ಹೊಸಪೇಟೆ, ಸಿಂಧನೂರು, ರಾಂಪುರ, ಮಹಾರಾಷ್ಟ್ರ ತನಕ ಹೋಗ್ತೀವಿ.
ಹೊಸದುರ್ಗ, ಹಿರಿಯೂರು, ಸಿರಾ, ರಾಂಪುರನೂ ಹೋಗ್ತೀರಾ? ಹಾ.
ಮಹಾರಾಷ್ಟ್ರ.
ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ?
ಯಾವಣ?
ಇವು
ಪಟ್ಲಿ ಇದಾವಣ್ಣ.
ಇದು ಪಟ್ಲಿ, ಇವೆರಡೇ ಪಟ್ಲಿ.
ಪಟ್ಲಿ ಎರಡು ಎರಡು
ಇವು ಹೆಣ್ಮರಿನಾ?
ಎಲ್ಲ ಹೇಳಿ.
ಇವು ಮೂರು ಹೆಣ್ಮರಿ. ಏನ್ ರೇಟ್ ಅಣ್ಣ ಇವೆರಡು ಪಟ್ಲಿ?
ಪಟ್ಲಿ ಅಣ್ಣ 50,000 ಹೇಳಿದ್ದೀನಿ.
ಜೊತೆ ಜೊತೆ 50,000. ಇವೆರಡೇ ಮಾತ್ರ ಪಟ್ಲಿ, ಇವು ಜೊತೆ 50,000. ಚೆನ್ನಾಗಿದಾವೆ. ಏನ್ ರೇಟ್ ಹೇಳ್ತೀಯಪ್ಪಿ? ಹಾ, 14,000.
ನೀನು 8,900 13.5 ಕೊಡು.
ಏನಕ್ಕ ನಿನಗೆ ಅದು?
ನಾನ್ ಫೋಟೋ ಹೊಡಿಯೋದು
ಏ ಫೋಟೋ ಹೊಡಿಯಕ್ಕೆಲ್ಲ ಬರಲ್ಲ, ಇಟ್ಕೊಳಕ್ ಅಷ್ಟೇ ಅದು.
ಇಟ್ಕೊಳಕ್ಕೆ ಎಷ್ಟು?
ಹಾ, ಎಷ್ಟ ಬಿಡು.
ಹೇಳು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಯಾಕಣ್ಣ ಅಲ್ಲಿ ಅವಲ್ಲ ಮದ ಹೋಗೋಣ. ಕೆಂಪು ತಗೋ ತಕೋ. ಗಂಟೆ ನೀನಲ್ಲ ಅವ್ನು ತಕೋಗ. ನೀನು ಮದ ತಗೋ. ಏ ಬನ್ನಿ ಅಣ್ಣ ಕರೀತ ದೊಡ್ಡ ಮೇಕೆ ವಿಡಿಯೋ ಕಾಲ್ ಮಾಡು.
ಹೇಳಣ್ಣ, ನೀನ್ ಹೇಳಣ್ಣ, ರೇಟ್ ಇಟ್ಕೊಂಡಿದೀಯಾ?
ಏ ಅಣ್ಣ ಅಲ್ಲಿ ಹೋಗೋಣ, ಆರಾಮಾಗ ಹೋಗೋಣ ಅವನು. ಅವನ್ ತಕೋಣ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇವು ಅಣ್ಣ 24.5 ಹೇಳಿದ್ವಿ ಅಣ್ಣ.
24.5 ಹೇಳಿದ್ರು.
ಒಂದು 24.5,
ನೋಡೋಣ, ಕೈ ಹಾಕಿ ನೋಡೋಣ, ಹಂಗೆ ಹೆಂಗೈತೆ ನೋಡೋಣ. ಇದು
24,500 ಒಂದಿದು.
ಒಂದಣ್ಣ.
ನೀವು ಚಳಿಗೆ ಬರ್ತೀರಿ ಯಾವ ಊರು?
24,000 ಒಂದಿವು. ಏ ಪಟ್ಲಿ ಚೆನ್ನಾಗಿದಾವೆ.
ಅಣ್ಣ ಎಷ್ಟು ಮರಿ?
ಅಣ್ಣ 7 ಅದ ಅಣ್ಣ.
ಹೆಂಗೆ ಹೇಳುದು
ಇಲ್ಲ ಹಿಡ್ಕೊಂಬ ಹಿಡ್ಕೊಂಬ ಇಲ್ಲಿ ಅಣ್ಣ 24 ಮನೆಯಿಂದ ಎತ್ತಿದ
ಅಣ್ಣ? ಹೆಂಗೆ ಹೇಳಣ್ಣ?
7 ಮರಿ ಆಯ್ತು ನೋಡಿ.
ಎತ್ತೋದಕ್ಕ
ನೀನ್ ಸುಮ್ಮನೆ ಮಾತಾಡ.
ಅಣ್ಣ 20ರೊಳಗೆ ಹೇಳ್ತೀಯ?
ಒಂದಿಲ್ಲ ಅಣ್ಣ. ಅಣ್ಣ ಎಲ್ಲ ಅಲ್ಲೇ ಕೊಡಲ್ಲ
ಅವ್ರು 20 ಒಳಗೆ ಕೇಳ್ತಿದಾರೆ.
ಅಲ್ಲ 20ರೊಳಗೆ ಹೇಳಂಗಿದ್ರೆ ಹೇಳು.
ಒಂದಿಲ್ಲ ಅಣ್ಣ.
ಲಾಸ್ಟ್ ಫೈನಲ್ ಹೇಳು, ಫೈನಲ್ ಹೇಳು.
ಹಾಗೆ ಕಿತ್ತಾಕ ಬಾ ಇಲ್ಲಿ ಯಾಕೆ ಹಿಡಿದ
ಇಲ್ಲಿ ಮರಿಗಳು ಅಡ್ಡಾಡ್ತಿಲ್ಲ, ಮಾತಾಡು.
ಅಣ್ಣ, ಕೈ ಹಾಕಣ.
ಕೈ ಹಾಕಿದಣ್ಣ ಮರಿ ಎಲ್ಲ.
ಅಣ್ಣ 30 ಕೆಜಿ ಲೆಕ್ಕಾಚಾರ ಐತೆ ಮರಿ ಅದು. ಸಾಕಿರುವ ಬಜ್ಜಿ ಸಾಕಿರೋ ಮರಿ ಅವು.
ಇದ್ರೆ ಹೆಸರು ಇದ್ರೆ ಕೊಡೋಣ.
ಕುರಿಯ ಮರಿ ಹೇಳ್ತಾರ 7-8 ಸಾವಿರ ಹೇಳ್ತಾರೆ.
ಅಣ್ಣ 4 ಮರಿ ಅದಾವ ಇಲ್ಲ, 2 ಮರಿ ಕಮ್ಮಿ ಅದಾವ ತಗ. ಓ ಸಾಯಂಕಾಲ ಮರಿ ನೋಡಿ ಇದೆ ಮರಿ ಇಲ್ಲ.
ಎಬ್ಬಿಸ್ತಾರ ಮನೆಗೆ ಮರಿ ಹಾಕ ಇನ್ನೊಂದು ಮರಿ ಐತೆ ನೋಡು ಮರಿ. ಇಪ್ಪಣ ಅಣ್ಣ ಕಡೆ ಕರ್ಕಿನ
ಇವೇನ್ ರೇಟ್ ಹೇಳ್ತೀರಾ ಅಣ್ಣ ಮರಿನಾ?
ಇವ ಅಣ್ಣ ಒಂದು 13 ಹೇಳ್ತೀವಿ, ಒಂದು 11:30 12 ಬಿಡ್ತೀವಿ.
13. ಅಣ್ಣ ಯಾವ ಊರಣ್ಣ ನಿಮ್ದು?
ಅಣ್ಣ ನಮ್ದು ಒಂದು ಚಾಯ್ಕೆರೆ ಆ ಕಡೆ ಹಳ್ಳಿ.
ವಾರ ವಾರ ಬರ್ತೀರಾ?
ಬರ್ತೀವಿ
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಿ ಮಾರ್ಕೆಟ್ ಬಿಟ್ರೆ?
ನಾವ ಜಾಸ್ತಿ ನಮ್ಗೆ ಇದು ಚೆನ್ನಾಗಿ ದುರ್ಗನೇ.
ದುರ್ಗಾನೇ. ಏನೋ ಈ ಮಾರ್ಕೆಟ್ ಭಾನುವಾರ ಹೊತ್ತು ಮಾಡ್ಬೇಕಂತ ಇದಾರಂತೆ, ಇಡ್ಸಿಲ್ಲ.
ಏ ನಮ್ಗೆ ಇಡ್ಸಿಲ್ಲ ಅಣ್ಣ ಈ ವಾರ ಆದ್ರೆ, ಯಾಕಂದ್ರೆ ಈ ವಾರ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಐತಿ, ಮಾರ್ಕೆಟ್ ಅನುಕೂಲ ಐತಿ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಾ ಹೌದೌದು, ಗುರುವಾರ ಮಾಡಿದ್ರೆ ಮಾರ್ಕೆಟ್ ಅನುಕೂಲ. ಹಾ,
ಅದೇ ಈಗ ಏನೈತೆ ನಡೀತದ, ಅದೇ ಕರೆಕ್ಟ್.
ಈಗ ಯಾಕಂದ್ರೆ ಬಹಳ ವರ್ಷಗಳಿಂದ ಬರೀ ಗುರುವಾರನೇ ನಡ್ಕೊಂಡ್ ಬಂದಿರೋದು.
ಅದೇ ಕರೆಕ್ಟ್. ಇದು ಮೊದ್ಲಿದ್ದ ಬಂದಿರುತ್ತೆ, ಗುರುವಾರ ನಡ್ದಿರೋದು ಇದು ಫೇಮಸ್.
ಈಗೇನೋ ಸೋಮವಾರ ಮಾಡ್ಬೇಕು ಅಂತ ಇದಾರೆ, ಅದಕ್ಕೋಸ್ಕರ.
ಸೋಮವಾರ ಅಲ್ಲ, ಭಾನುವಾರ.
ಹಾ, ಭಾನುವಾರ, ಸಾರಿ, ಭಾನುವಾರ ಮಾಡ್ಬೇಕಂತ ಇದಾರೆ. ಭಾನುವಾರ ಯಾರು ಬರಲ್ಲ ಅವತ್ತು, ಅಂಗಡಿ ಗಿಂಗಡಿ ಓಪನ್ ಎಲ್ಲ ಇರುತ್ತೆ.
ಈಗ ಭಾನುವಾರ ಎಲ್ಲ ಮಟನ್ ತಿನ್ನೋದು ರಜೆ ಮಾಡಿರ್ತಾರೆ ಜನ,
ಹಾ,
ಭಾನುವಾರ ಬರ್ತಾರ.
ಭಾನುವಾರದಿಂದ ಬರಲ್ಲ
ವ್ಯಾಪಾರಸ್ಥರು ಕಮ್ಮಿ.
ಮಾರ್ಕೆಟ್ಗಳು ಬಹಳ ಇದಾವ ಅವತ್ತು, ಸಂತೆ
ಹಾ ಹಾ
ಮಾರ್ಕೆಟ್ ಒಂದು ಈಗೆಲ್ಲ ಮಟನ್ ಬೇಕು ಭಾನುವಾರ
ಇದಾವ ಅವತ್ತು ಭಾನುವಾರ. ಮಟನ್ನೇ ಬೇಕಲ್ಲ, ಇಲ್ಲಿಂದ
ಹಾ
ತಗೊಂಡು ಹೋಗಲ್ಲ
ತಗೊಂಡೋಗಿ 5 ಗಂಟೆಗೆ ಬೇಕು ಮಟನ್.
ಹೌದು, ಕರೆಕ್ಟ್.
ಮತ್ತೆ.
ಅಲ್ಲ, ಇವತ್ತಿನ ಸಂತೆ ಕೆಡ್ತಂದ್ರೆ ಸಂತೆನೇ ಕ್ಲೋಸ್ ಇದೆ. ಈ ಪಟ್ಟು ಆಗಲ್ಲ, ಈ ಪಟ್ಟು.
ಇದು ಗುರುವಾರ ಸಂತೆ ಬಿಟ್ರೆ ಇದು
5 ಗಂಟೆಗೆ ಮಟನ್ ಬೇಕಲ್ಲ ಭಾನುವಾರ.
ಹಾ, ಆಗಲ್ಲ ಈ ಪಟ್ಟು, ಇದೇ ಪಕ್ಕ.
ಭಾನುವಾರ
ಇನ್ನ ನೀವಿನ್ನ ಎತ್ತಿನ ಸಂತೆ ಸೋಮವಾರ ಆಗ್ತದಲ್ಲ, ಅದನ್ನ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ನಡೀತೈತೆ.
ಹಾ
ಇದನ್ನ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೆ ಸಂತೆನ ಬೈಗಿರ್ದು. ಏನ್ ಇರೋದು ಅವ್ರು ತಮಿಳ್ನಾಡಿನವ್ರು ಅವ್ರು ಬಂದ್ರಲ್ಲ, ನಾವ್ ಇದ್ ಮಾಡೋದು.
ಹೌದೌದು,
ಅವ್ರು ಬರ್ಲೋದ್ ನಾವೇನ್ ಮಾಡೋಣ ಹೇಳು?
ಏನು ಮಾಡಕ್ಕಾಗಲ್ಲ.
ಹಾ, ಮೇನ್ ಇಂಪಾರ್ಟೆಂಟ್ ಏನೈತಂದ್ರೆ ಗುರುವಾರನೇ ಲೆಕ್ಕ ಇದು. ಇನ್ನು ಸೋಮವಾರ ಇದಾಗ್ತದಲ್ಲ ಎತ್ತಿನ ಸಂತೆ, ಅದನ್ನ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ನಡೀತದೆ.
ಏ ಮೀಟಿಂಗ್ ಕರೆದಿದ್ರಾ?
ಏನ್ ಸರ್?
ಅಲ್ಲ,
ಇಲ್ಲ ಇಲ್ಲ, ಮೀಟಿಂಗ್ ಏನು ಕರೆದಲ್ಲ, ಸುಮ್ಮನೆ ಇವ್ರು ಪಾಂಪ್ಲೆಟ್ಸ್ ಮಾಡ್ಸಾರ ಅಷ್ಟೇ.
ಕಂಪ್ಲೇಂಟ್ ಮಾಡ್ಸ್ಯಾರ ಅಷ್ಟೇ.
ಹಾ,
ಗುರುವಾರ ಇರೋದು ಭಾನುವಾರ ಮಾಡೋಣ ಅಂತ.
ಭಾನುವಾರ ಮಾಡಕ್ಕಂತ ಅದು ಏತ್ವಲ್ಲ. ಈಗ ನೀವು ಎಕ್ಸ್ಚೇಂಜ್ ಮಾಡಿದೆ ಅಂದ್ರೆ ಸಂತೆ ಕೆಟ್ಟ ಹೋಗ್ತದೆ, ಮುಗ್ದು ಹೋಗ್ತಿದ್ರ ಕತೆನ ಬೈಗಿರ್ದು ಹೋಗ್ತದೆ.
ಹಾ ಹೌದು, ಕರೆಕ್ಟ್.
ಇನ್ನು ಎತ್ತಿನ ಸಂತೆ ಐತಲ್ಲ, ಅದನ್ನ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಹೌದು.
ಈ ಸಂತೆ ಭಾರಿ ಫೇಮಸ್.
ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ?
ಎಲ್ಲಪ್ಪ.
12.5. ಏನ್ರಿ ಯಜಮಾನ್ರೆ, ಏನ್ ರೇಟ್ ರೀ?
12.5.
12,500 ಒಂದು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ
ದುರ್ಗ, ಹಿರಿಯೂರು, ಪಾವಗಡ, ರಾಂಪುರ, ಐನಹಳ್ಳಿ.
ಸಣ್ಣದನ 17.5 ಕೊಡೋದು. ಎಷ್ಟು ಕೊಟ್ಟು ಕೇಳ, ಕೈ ಹಾಕೋದನ್ನ ಎರಡೆಲ್ಲ ತಿನ್ನೋದು. 13,000.
ಅಣ್ಣ? ಏನ್ ರೇಟ್ ಹೇಳ್ತೀರಣ್ಣ?
ಎಲ್ಲಿ 28.5,
ಓತಾ ಇಲ್ಲಿಂದ ಇತ್ಲಾಗ 28.5.
8.5, ಅಲ್ಲಿ 23.
ಹಾ, ಅಲ್ಲಿಂದ ಹತ್ಲಾಗ 23. ಯಾವ ಊರಣ್ಣ?
ನಮ್ದು ಇಲ್ಲೇ ಬಾಲಿನಳ್ಳಿ ಜೋಡಿ ಚಿಕ್ಕಿರಣಿ ಗೊಲ್ರಿ.
ಹಾ, ವಾರ ವಾರ ಬರ್ತೀರಾ?
ವಾರ ಬರ್ತೀವಿ.
ಬರ್ತವೆ ನೋಡಲ್ಲ ನೀನ್ ಪೂರ್ತಿ ವಿಡಿಯೋ. ಏನ್ ರೇಟ್ ಹೇಳ್ತೀಯಾ?
ಮೊಬೈಲ್ನಾಗ 46 ಹೇಳ್ದೆ.
ಏನ್ ರೇಟ್ ಹೇಳ್ತೀಯಾ? 46,000 ಹೇಳ್ದಾ?
ಹಾ, 42ಕ್ಕೆ ಬಂದ್ರೆ ಕೊಡ್ತೀನಿ.
ಹಾ ಹಾ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಾ? 42ಕ್ಕೆ. ಅವೆರಡುನಾ?
ಹಾ, ಎರಡು
ಎರಡು.
ಒಂದಿನ ಕೊಟ್ಟಿವೆ ಒಂದಲೇ ಯಾವ
ಏ ಏ ಬಂದಿದಾವೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ನಾವು ಇವಾಗ 11:30 ಕೇಳ್ತೀವಿ.
11,500.
11:30.
ಹಾ, 11.5. ಯಾವ ಊರಣ್ಣ?
ಕಲ್ಲಳ್ಳಿ, ಕಲ್ಲಳ್ಳಿ ಗೊಲ್ರಟ್ಟಿ.
ಕಲ್ಲಳ್ಳಿ ಗೊಲ್ರಟ್ಟಿ. ವಾರ ವಾರ ಬರ್ತೀರಾ? ವಾರ ವಾರ ಬರ್ತೀರಾ?
ವಾರ ವಾರ ಬರ್ತೀವಿ ಸರ್, ವಾರ ವಾರ ಬರ್ತೀವಿ ನಾವು.
ಆರು ಸಂತೆ ಮಾಡ್ತೀವಿ ನಾವು.
6 ಸಂತೆ ವಾರದಾಗೆ.
ಆರ್ ಸಂತಿ ಎಲ್ಲೆಲ್ಲದವಪ್ಪ?
ಯಾವ ಲ್ಯಾಂಡ್ ಲೈನ್ ಇದು?
ಎಲ್ಲೆಲ್ಲದ ದಿನ ಬೇರೆ ಕಡೆ ದುರ್ಗದಾಗೆಲ್ಲದಾವೆ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ 25 ಹೇಳಿದ್ದೀನಿ.
25 ಹೇಳಿದಿರಾ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
20ರ ಮೇಲೆ.
20 ಮೇಲೆ. ಹೆಂಗ್ ಸಾಕಿದಾರ ಗುರು? ಚೆನ್ನಾಗ್ ಸಾಕಿದಾರ?
ಅಜ್ಜಿ ನೋಡಿಬೇಡ, ಅಜ್ಜಿ ನೋಡಿಬೇಡ.
ಯಾಕೆ?
ಏ ಕುರಿ ಬಡ್ಕೊಂಬರ್ರಿ.
ಸಾಕಿರೋದು ಮತ್ತೆ ಬೇಕಲ್ಲ.
ಅಜ್ಜಿ ನಾನು ಮನೆಗೆ ಹೊಡಿತಂತನ? ಏನ್ ರೇಟ್ ಹೇಳಿದ್ರಣ್ಣ? ಒಂದು 14,000 ರೂಪಾಯಿ. ಸಾಕಾರಿಗೆ ಚೆನ್ನಾಗಿದಾವ ಫಾರಮ್ನ ಸಾಕಾರಿಗೆ ಮರಿಗಳು. ಏನಣ್ಣ ನಾಲ್ಕೇ ನಾಲ್ಕು ಹಾಕೊಂಡ್ ಬಂದ್ಬಿಟ್ಟಿರಾ?
ನಾಲ್ಕೈದು ಅಣ್ಣ.
ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ಇವೆರಡು ಒಂದು ರೇಟ್, ಅವೆರಡು ಒಂದು 50 ಅಣ್ಣ.
ಇವೆರಡು ಏನ್ ರೇಟ್ ಅಣ್ಣ? ಇವೆರಡು 50. ಇವಣ 32.
32.
ಏನೋ ಮಾರ್ಕೆಟ್ ಭಾನುವಾರ ಮಾಡ್ಬೇಕಂತ ಇದಾರಂತೆ,
ಸೋಮವಾರದ್ದು ಭಾನುವಾರ ಮಾಡ್ತಾರೆ.
ಗುರುವಾರದ್ದು ಏನ್ ಮಾಡಲ್ಲ.
ಗುರುವಾರದ ಎಂಟು.
ಒಬ್ಬೊಬ್ರು ಗುರುವಾರದ್ದೇ ಭಾನುವಾರ ಮಾಡ್ಬೇಕಂತ ಇದಾರೆ, ಮುಟ್ಟಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಗುರುವಾರದ್ದು ಯಾರು ಮುಟ್ಟಕ್ಕಾಗಲ್ಲ, ಸೋಮವಾರದ ಮಾತ್ರ.
ಸೋಮವಾರದ ಮಾತ್ರ. ಗುರುವಾರದ ಏನಾನ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ.
ಬಹಳ ಕಷ್ಟ ಅನ್ನೋದೇನು, ಬಹಳ ಪ್ರಾಬ್ಲಮ್ ಆಗುತ್ತೆ.
ಸೋಮವಾರದ ಬೇಕಾದ್ರೆ ಮಾಡಿದ್ರೆ ನಡೀತೆ.
ಸೋಮವಾರದ ಭಾನುವಾರನೇ ಮಾಡಿರೋದು.
ಹಾ ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ? ವ್ಯಾಪಾರ ಇಲ್ಲ, ಬಿದ್ದೋಯ್ತು. ಏನ್ ರೇಟ್ ಹೇಳ್ತೀಯಾ? 35,000. ಎಷ್ಟು? ಒಂದು 35,000. ಚನ್ನಗಿರಿ ಬರ್ತೀಯಾ? ಹೊಸದುರ್ಗ ಮುಗ್ಸ್ಕೊಂಬಂದೀಯಾ? ಒಂದು 35,000 ರೂಪಾಯಿ ಒಂದು ಹೇಳ್ತಿದ್ದಾರೆ. ವ್ಯಾಪಾರ ಆಗಿದ್ದ ಗುರು? ಏನ್ ರೇಟಿಗೆ ಆಯ್ತು ಗುರು? 18,000. ನೀವೇ ತಾಂಡಿದ್ದ? ಏನಕ್ಕೆ ತಾಂಡ್ರಣ?
ಇದು
ಖುಷಿಗೆ. ಏ ಮುಂದೆ ಫೈಟರ್ ಕುರಿ ಮಾಡ್ಬೇಕಂತಾನ?
ಇಲ್ಲ, ನಮ್ ಖುಷಿ.
ಖುಷಿ.
ನೋಡಕ್ ಮರಿ ಹಿಡಿಸ್ತು.
ಹಾ, ನೋಡಕ್ ಮರಿ ಇಡ್ಸಿದ್ರೆ ತಾಂಡಿದೀರಾ?
ಆಟ ಆಡ್ತಾ ಹಂಗೆ. ಆಟ ಆಡ್ತಿಲ್ಲ, ಸ್ವಲ್ಪ ಆಡಿಸಿದ್ರು ಒಂದ್
ಹಾ, ಅಂದ್ರೆ ನೆಕ್ಸ್ಟ್ ಕಣಕ್ ಬಿಡ್ತೀರಾ? ನೋಡೋಣ, ಟ್ರೈನಿಂಗ್ ಕೊಟ್ಟು ಬಿಡೋಣ ಅಂತ. ಯಾವ ಊರಣ್ಣ?
ನಮ್ ಚನ್ನಗಿರಿ.
ಚನ್ನಗಿರಿನಾ?
ವಿಡಿಯೋಗೆ ಹಾಕ್ತೀರಾ ಯೂಟ್ಯೂಬ್ಗೆ?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ನಾವೇ ಅಣ್ಣ 14,000 ಹಂಗೆ ಹೇಳ್ತೀವಿ ಅಣ್ಣ.
14,000.
14,000 ಚಲೋ ಇದೆ, 14,000.
ಇವರೇ ತಗೊಂಡಾರ ನೋಡೋಣ. 13,000 ತಗೊಂಡಾರ ಇವ್ರೆ.
14,000 ವ್ಯಾಪಾರ ಹೇಳಿರ, 13,000 ತಾಂಡಿರಣ್ಣ?
ಇವರೇ ತಗೊಂಡಾರ.
ವ್ಯಾಪಾರ ಆಗಿದಾವೆ.
ಹಾ,
ಯಾವ ಊರಿಗಣ್ಣ?
ಶಿವಮೊಗ್ಗ.
ಶಿವಮೊಗ್ಗ. ಫಾರಂ ಐತಾ?
ಅಲ್ಲ, ಅಂಗಡಿ ಇದೆ.
ಅಂಗಡಿಗೆ.
ಮಲೆಗೊಪ್ಪ ಶಿವಮೊಗ್ಗದ.
ಅಣ್ಣ ಏನಮ್ಮ ಮಾರ್ಕೆಟ್, ದುರ್ಗದ ಮಾರ್ಕೆಟ್ ಚೇಂಜ್ ಮಾಡ್ಬೇಕಂತ ಇದಾರಂತೆ,
ಏನಪ್ಪ
ಮಾತಾಡ್ತಾರಣ ಗೊತ್ತಿಲ್ಲ.
ಗೊತ್ತಿಲ್ಲ.
ಜಾಗ ಚೇಂಜ್ ಮಾಡ್ಬೋದು ವಿತ್ ವಾರ ಇದೇ ವಾರ ಆಗ್ಬೇಕು.
ಜಾಗ ಚೇಂಜ್ ಮಾಡ್ಬೋದು, ವಾರ ಚೇಂಜ್
ಹಾ
ಜಾಗ ಚೇಂಜ್ ಮಾಡ್ಲಿ, ವಾರ ಇದೇ ಗುರುವಾರನೇ ಆಗ್ಬೇಕು.
ಮಾಡ್ಬೋದು. ಮತ್ತೆ ಚೇಂಜ್ ಮಾಡ್ದಂತ ಎಲ್ಲ ನೋಟಿಸ್ ಎಲ್ಲ ಕೊಡ್ತಾರೆ.
ಮಲ್ಗೊಪ್ಪ ಒಳ್ಳೆ ಮಟನ್ ಬೇಕಂದ್ರೆ ಇದನ್ನ ಕಾಂಟ್ಯಾಕ್ಟ್ ಮಾಡ ಅಂತ ಹೇಳಿ. ನಿಮ್ ನಂಬರ್ ಹೇಳ ಹಂಗೆ ಒಂದೇಟ ನಂಬರ್ ಹೇಳ.
ಹಾ,
ಹಾ ಹೇಳ. ಹಾ ಹಾ,
ಯಾವ ಊರಂದ್ರಣ್ಣ?
ಮಲ್ಗೊಪ್ಪ ಶಿವಮೊಗ್ಗ ಹತ್ರ ಮಲ್ಗೊಪ್ಪ.
ಮಲಗೊಪ್ಪ ಸಿಂಹ ಹತ್ರ, ಮಲಗೊಪ್ಪ ಭದ್ರಾವತಿ ರೋಡ್.
ಶಿವಮೊಗ್ಗ ಮಲ್ಗೊಪ್ಪ. ಹಾ, ಭದ್ರಾವತಿ ರೋಡ್. ಶಿವಮೊಗ್ಗ ಸುತ್ತಮುತ್ತ ಭದ್ರಾವತಿ ಎಲ್ಲಾನ ಹೇಳಿದ್ರೆ ಹೋಗಿ ಮರಿ ನೋಡ್ಕೊಂಡ್ ಬರ್ತೀಯಾ?
ಹಾ, ನೋಡ್ಕೊಂಡ್.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
10:30.
10,500 ಒಂದು. ಯಾವ ಊರ್ರಿ?
ಚಳ್ಳಕೆರೆ ಹತ್ರ, ಉಳ್ಳಾಟ ಹತ್ರ ಬೂದಳ.
ಓ, ಉಳ್ಳಾರ್ತಿ, ದೊಡ್ಡ ಉಳ್ಳಾರ್ತಿ. ಹಾ, ವಾರ ವಾರ ಬರ್ತೀರಾ?
ಹಾ, ದೊಡ್ಡ. ಹಾ, ವಾರ ವಾರ.
ಮನೆ ಹತ್ರ ಬಂದ್ರು ಸಿಗ್ತಾವ?
ನನ್ನ ಹತ್ರ ಹೇಳ್ರೆ ಫೋನ್ ನಂಬರ್
ಏನ್ ಹೇಳಿರಿ, ಫೋನ್ ನಂಬರ್ ಹೇಳಿರಿ.
ಆತನ ಹೇಳು.
ನಿಂದೇ ಹೇಳು.
95 91
ಫೋನ್ ಮಾಡಿ ಬರ್ಬೋದು.
95 91 52 05 19.
91 52 05 19.
ಫೋನ್ ಮಾಡಿ ಬರ್ಬೇಕು.
ಫೋನ್ ಮಾಡಿ ಬರ್ಬೇಕು.
ಹಾ, ಸುಮ್ಮನೆ ಬರಂಗಿಲ್ಲ. ಫೋನ್ ಮಾಡಿ ಬಂದ್ರೆ ಕೂಡ ಹಾಕೊಂಡ್.
ನಾವು ಅಲ್ಲಿ ಇಲ್ಲಿ ತಕ್ಕೋಣ ವ್ಯಾಪಾರ ಮನೆಗ ನಾನೆಲ್ಲ ಬೇರೆ ಕಡೆ
ಮತ್ತೆ ಅಣ್ಣ ಕೇಳಿದ್ರೆ ಮತ್ತೆ.
ಏನ್ ರೇಟ್ ಹೇಳ್ತೀಯ ಗುರು? ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಏ ಹಿಡ್ಕೊಂಡ್ರದ್ ನೀನ್ ಹೇಳ್ಬೇಕು ನಿನ್ನವು.
ಜೊತೆ 38.
ಜೊತೆ 38,000. Chandravalli Express ಯೂಟ್ಯೂಬು. ಹ್ಮ್.
ಎಲ್ಲ ಕಳಿಸಿ ಹೋಗ, ಇಲ್ಲ ನಾವೇ ಕಳಿಸಿ ವ್ಯಾಪಾರ ಮಾಡು.
ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ?
7,500 ಕೊಡು.
7,500 ಒಂದು.
ಹಾ.
ಅಣ್ಣನ್ನು ಸೇರಿ. ಏ ಹೆಂಗ್ ಮಾತಾಡ್ತಾರ ನೋಡಪ್ಪ ಅವರು.
ಏಯ್, ನಮಗೆ ಬೆಲೆ ಕಟ್ಟಕ್ಕಾಗುತ್ತೆ.
ಅದೇ ಹೇಳಣ್ಣ, ಮುತ್ತು ಮುತ್ತು ತರ್ಬೋದು, ಅಣ್ಣನ್ ತರಕ್ಕಾಗಲ್ಲ.
ಹಾ, ಅದೇ. ಹಾ ಹಾ,
ಯೂಟ್ಯೂಬ್ Chandravalli Express.
ಎಲ್ಲ ಮೊಬೈಲ್ ಕಳಿಸ್ತಾರೆ.
ವಾರ ವಾರ ಮಾರ್ಕೆಟಿಗೆ ಬರ್ತೀರಾ?
ಹಾ ಹಾ, ವಾರ ಬರ್ತೀವಿ. 7.5 ಹಂಗೆ ಹಾಕ್ಯಂಡ್ ಹೋಗು.
7.5 ಲಾಸ್ಟ್ ರೇಟ್.
ಹಾ ಹಾ
ಸ್ವಲ್ಪ ಸಾಕ ಅಣ್ಣನ?
ಹಾ, ಚೆನ್ನಾಗಿ.
ಏನ್ ರೇಟ್ ಹೇಳ್ತೀಯ ಅಣ್ಣ?
ಎರಡು ಅಣ್ಣ
ಹಾ, ಜೊತೆ
28.
ಜೊತೆ 28,000. ಏನ್ ರೇಟ್ ಹೇಳ್ತೀಯ ಅಣ್ಣ? ಜೊತೆ 35,000. ಸೇಮ್ ಸಿರೋದು ಇದೇ ತರ ಮರಿಗಳು ಬರೋದು. ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ,
ಏನ್ ರೇಟು?
ಇವು 18.5.
18.5. ನಾಲ್ಕಿದಾವ ಅಣ್ಣ.
ಹಾ, 4.
ಯಾವ ಊರು ಅಣ್ಣ?
ನಮ್ದು ಇಲ್ಲೇ ಜಾಲಿಕಟ್ಟೆ ದೇವ್ರ.
ಜಾಲಿಕಟ್ಟೆನಾ? ವಾರ ವಾರ ಬರ್ತೀರಾ?
ಹಾ, ವಾರ ಸಂತೆ.
ಹೇಳಿ ಏನಾಗಿದೆ?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಮಾಲಿಂದ 25, 26.
25, 26 ಸಾವಿರ.
ಮಾಲಿ ಮೇಲೆ ಅದು.
ಮಾಲಿನ ಮೇಲೆ. ವ್ಯಾಪಾರ ಆಗಿದಾವ? ಇನ್ನ ಇಲ್ಲ, ಇನ್ನ ಆಗ್ತಾ ಇದಾವೆ.
ಒಂದ
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ, ಮಾಲ್ ಇದ್ದಂಗೆ ರೇಟು.
ಹಾ ಹೇಳಣ್ಣ, ಏನ್ ರೇಟು ಇವು?
ಯಾವ್ದಣ್ಣ? ಇವು ಅಣ್ಣ 15, 18.
15, 18 ಎರಡು ಮಿಕ್ಸ್ ಇದಾವೆ. ಏನ್ ರೇಟ್ ಹೇಳ್ತೀರಣ್ಣ? ಏನಣ್ಣ ಏನ್ ರೇಟ್ ಅಣ್ಣ? 30,000. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಾ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಆರಾಮಣ್ಣ? ಏನ್ ರೇಟ್ ಅಣ್ಣ? 20,000. 12,000 ಅಣ್ಣ? 15,000. 15,000 ರೂಪಾಯಿ ಒಂದು ಹೇಳ್ತಿದ್ದಾರೆ. ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? 25,000 ರೂಪಾಯಿ ಒಂದು.
ಇದೇನ್ ರೇಟ್ ಹೇಳ್ತೀರಾ ವೈಟ್ ಕಲರು? ಇದು 45,000 ಇದು. ಅಣ್ಣ ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ಆಯ್ತಣ್ಣ?
ಇದು 14.5 ಆಗೈತೆ.
14,500ಕ್ಕೆ ಆಯ್ತಾ?
ನಾವು ರಾಣೆಂದ್ರಿ ಮಾರೋರು.
ರಾಣೆಬೆನ್ನೂರಿಗೆ ಹೋಗಿ ಮಾರಾರು. ಏನ್ ರೇಟಿಗೆ ಐತ್ರಿ ಯಜಮಾನ್ರಿ ವ್ಯಾಪಾರ?
ಏ ಯಜಮಾನ, ರೇಟ್ ಅಂತ ಹೇಳು. 18 18 ನೋಡ್ರಿ ಯಜಮಾನ್ರ, 18,000.
18,000 ರೂಪಾಯಿ ಹೇಳ್ತೀರಾ?
ಹಾ.
ಎಷ್ಟಲ್ಲೋ?
ಎರಡಲ್ಲ.
ಎರಡಲ್ಲಾಗೈತೆ. ನಿಮ್ದು ಅಣ್ಣ ತಾಂಡಿದ್ದ? ಏನ್ ರೇಟಿಗೆ ತಾಂಡ್ರ ಅಣ್ಣ?
15.5.
15,500.
ಸ್ವೀಟ್ಗಳು ಹಾಕೊಂಡು.
ಏನ್ ರೇಟಿಗೆ ತಾಂಡಿದ್ದಣ್ಣ? ಒಂದು 8,100. ಇವು ಹಿಂದಿರವ? ಅವು ಮುಂದಿರವ 8,100. ಇವು ಏನ್ ರೇಟ್ ಅಣ್ಣ? 13 ಹಂಗ್ ಬಿತ್ತಾ? ಏನ್ ರೇಟ್ ಬಿತ್ತು ಗುರು?
6.5.
6,500.